ಈಗ ಅಡಿಕೆ ಕೃಷಿಕರು ಒಂದು ಕಡೆ ಸೇರಿದರೆ ಅವರ ಬಾಯಲ್ಲಿರುವುದು ಒಂದೇ ಮಾತು, ಏನಂತ ಹೇಳಿದರೆ, ಈ ಸಲ ನಿಮಗೆ ಎಷ್ಟು ಹೇಗಿದೆ ಫಸಲು, ನಿಮಗೆ ಹೇಗಿದೆ ಫಸಲು ಅಂತ. ಎಲ್ಲರ ಬಾಯಲ್ಲಿರುವುದು ಒಂದೇ ಉತ್ತರ, ನಮಗೆ ಈ ಸಲ ಹತ್ತು ಕ್ವಿಂಟಲ್ ಆಗುವಲ್ಲಿ ಮೂರೇ ಕ್ವಿಂಟಲ್ ಆಗಿದೆ, ಐದೇ ಕ್ವಿಂಟಲ್ ಆಗಿದೆ, ಹೀಗೆಲ್ಲ. ಅವರೆಲ್ಲ ದೂರುದು ಯಾವುದನ್ನು? ಮಳೆಗಾಲವನ್ನು. ಯಾಕಂತ ಹೇಳಿದರೆ ಮಳೆಗಾಲದಿಂದಾಗಿ ಈ ಸಲ ಮಳೆ ಹೆಚ್ಚಾದ ಕಾರಣ ವಿಪರೀತ ರೋಗ ಬಂದು ಎಲ್ಲ ಅಡಕೆ ನಾಶ ಆಯ್ತಂತ ಪ್ರತಿಯೊಬ್ಬರು ದೂರುದು ಮಳೆಗಾಲವನ್ನು. ಆದರೆ ನಿಜ ವಿಷಯ ಹೌದದು. ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಈ ವಿಡಿಯೋದಲ್ಲಿ ಕಳೆದ ವರ್ಷ ಅಡಿಕೆ ಇಳುವರಿ ಗಣನೀಯವಾಗಿ ಕುಸಿತವಾಗಲಿಕ್ಕೆ ಕಾರಣ ಏನು, ಹಾಗೆಯೇ ಇದಕ್ಕೆ ಪರಿಹಾರ ಏನು, ಈ ವಿಷಯದ ಬಗ್ಗೆ ಸ್ವಲ್ಪ ನಾವು ಮಾಹಿತಿಯನ್ನು ತಿಳಿಯೋಣ ಬನ್ನಿ. ನಾವು ಮಳೆಗಾಲದ ಬಗ್ಗೆ ನಮ್ಮ ಹಿರಿಯರನ್ನು ಕೇಳಬೇಕು, ಹಿಂದೆ ಮಳೆಗಾಲ ಹೇಗಿತ್ತಂತ. ಈಗಿದ್ದು ಮಳೆಗಾಲವದು. ನಮ್ಮ ಕಾಲದಲ್ಲಿ ಎಡಬಿಡದೆ ತಿಂಗಳುಗಟ್ಟಲೆ ಮಳೆ ಬರ್ತಿತ್ತು, ಇದೆಲ್ಲ ಯಾವ ಮಳೆ ಹೇಳ್ತಾರೆ ಅವರು. ನಿಜ ವಿಷಯ ಅದು. ನಮಗೆ ಮಳೆಯ ಬಗ್ಗೆ ಹೆದರಿಕೆ ಹುಟ್ಟಲಿಕ್ಕೆ ಕಾರಣ ಮಾಧ್ಯಮಗಳು ಸ್ನೇಹಿತರೆ. ರಸ್ತೆ ಅಗಲೀಕರಣದಿಂದಾಗಿ ಅಥವಾ ಬೇರೆ ಬೇರೆ ನಮಗೆ ಕೃಷಿ ಕಾರ್ಯಗಳಿಂದಾಗಿ ನಾವು ಹಿಟಾಚಿಯನ್ನು ಉಪಯೋಗಿಸಿ ಕೆಲಸ ಮಾಡುವಾಗ ಗುಡ್ಡವನ್ನು ನಾವು ಅವೈಜ್ಞಾನಿಕವಾಗಿ ಕಟ್ಟಿಂಗ್ ಮಾಡಿದ ಕಾರಣ ಗುಡ್ಡ ಜರಿತ ಆಗುವಾಗ ಅದನ್ನು ಪದೇ ಪದೇ ಟಿವಿಯಲ್ಲಿ ತೋರಿಸ್ತಾರೆ. ಮಂಗಳೂರಿನಿಂದ ಬೆಂಗಳೂರಿಗೆ ಹೋಗುವ ಬೀಸು ರೋಡಿನಿಂದ ನೆಲ್ಯಾಡಿವರೆಗೆ ಅಥವಾ ಉದನೆವರೆಗೆ ಹೋಗಬೇಕು. ಬರುವ ವರ್ಷದಿಂದ ಎಷ್ಟೋ ಬರೆಗಳು ಬೀಳ್ಲಿಕ್ಕಿದೆ, ರೆಡಿಯಾಗಿ ನಿಂತಿದೆ. ಇದನ್ನು ಪದೇ ಪದೇ ಟಿವಿಯಲ್ಲಿ ತೋರಿಸ್ತಾರೆ. ಮಕ್ಕಳಿಗೆ ಒಂದು ದಿನ ಜಾಸ್ತಿ ಮಳೆ ಬಂದ್ರೆ ರಜೆ ಕೊಡ್ತಾರೆ. ಮಕ್ಕಳಿಗೂ ಕೂಡ ಮಳೆ ಅಂತ ಹೇಳಿದ್ರೆ ಹೆದರಿಕೆ. ಯಾಕೆ ಟಿವಿಯಲ್ಲಿ ಪದೇ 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 ತೋರಿಸ್ತಾರೆ ಮಳೆಯ ಬಗ್ಗೆ, ಇಷ್ಟು ಅಲ್ಲಿ ನೆರೆ ಬಂದು ಇಷ್ಟು ಬಳ್ಳಕ್ಕೆ ಹೋಯ್ತು, ಹಾಗೆ ಹೀಗೆ ಅಂತ. ನಮ್ಮ ಮನಸ್ಸಿನಲ್ಲಿಯೇ ಮಳೆಗಾಲದ ಬಗ್ಗೆ ಹೆದರಿಕೆಯನ್ನು ಹುಟ್ಟಿಸಿರ್ತಾರೆ ಸ್ನೇಹಿತರೆ. ಮಳೆ ಬರಲೇಬೇಕು, ಅತಿ ಹೆಚ್ಚು ಬರಬೇಕು. ಹಾಗಾದ್ರೆ ನಿಜ ವಿಷಯ ಏನು? ಮಳೆಗಾಲದಿಂದಾಗಿ ಅಡಿಕೆಗೆ ರೋಗ ಜಾಸ್ತಿ ಬಂದದ್ದು ಅಲ್ವಾ? ಸತ್ಯವಾಗ್ಲೂ ಅಲ್ಲ ಸ್ನೇಹಿತರೆ. ಕಾರಣ ಏನಂತ ಹೇಳಿದ್ರೆ ನಮ್ಮ ಅಡಿಕೆ ಕೃಷಿಯ ವಿಧಾನಗಳು. ಅತಿ ಹೆಚ್ಚು ನಾವು ಈಗ ಅಡಿಕೆ ಕೃಷಿಯನ್ನು ಕಾಣ್ತಾ ಇದ್ದೇವೆ. ಒಂದು ಯಾವುದೇ ಕೃಷಿ ವಿಪರೀತವಾದಾಗ ಅದಕ್ಕೆ ಬರುವಂತಹ ರೋಗಗಳು ಕೂಡ ಅದೇ ವೇಗದಿಂದ ಬೆಳೀತಾ ಇರ್ತದೆ. ನಮ್ಮ ಕಂಟ್ರೋಲಿಗೆ ಸಿಗದಷ್ಟು ಬೆಳವಣಿಗೆ ಆಗ್ತದೆ ರೋಗಗಳು.
ಅಡಿಕೆ.
ಇದು ಬಹುವಾರ್ಷಿಕ ಬೆಳೆ. ನಾವು ನಿರಂತರವಾಗಿ ನಲವತ್ತು ಐವತ್ತು ವರ್ಷ ಒಂದೇ ಜಾಗದಲ್ಲಿ ಇರುವಂತಹ ಕೃಷಿ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟ ರೋಗಗಳು ಕೂಡ ಅತಿ ಹೆಚ್ಚು ಬೆಳವಣಿಗೆ ಆಗ್ತಾ ಇರ್ತದೆ. ಇದಕ್ಕೆ ಉದಾಹರಣೆ ತೆಗೆದುಕೊಳ್ಳುವುದಾದ್ರೆ ಒಂದು ತರಕಾರಿ ಕೃಷಿ ಅಂತ ತಗೊಳ್ಳುವ, ಮೂರು ತಿಂಗಳಿಗೆ ಅದು ಆಗಿ ಮುಗೀತದೆ. ಆದ್ರೆ ಪುನಃ ಅದೇ ಜಾಗದಲ್ಲಿ ಅದೇ ತರಕಾರಿಯನ್ನು ಬೆಳೆಸಿದ್ರೆ ಅದಕ್ಕೆ ಬರುವ ರೋಗಗಳು ಅತಿ ಹೆಚ್ಚಾಗಿ ಮತ್ತಿನ ಮೂರು ತಿಂಗಳು ಅದರಲ್ಲಿ ಇಳುವರಿಯೇ ಬರುವುದಿಲ್ಲ. ಆ ಟೈಮಲ್ಲಿ ನಾವು ಏನ್ ಮಾಡ್ಬೇಕಾಗ್ತದೆ, ಕೃಷಿಯನ್ನು ಬದಲಾವಣೆ ಮಾಡ್ಬೇಕಾಗ್ತದೆ. ಈಗ ಬೆಂಡೆಕಾಯಿ ಹಾಕಿದ್ರೆ ಮತ್ತೆ ತೊಂಡೆಕಾಯಿ ಹಾಕಬೇಕು ಅದೇ ಜಾಗಕ್ಕೆ, ಅದು ಬೇರೆ ಕೃಷಿ. ಆದ್ರೆ ಅಡಿಕೆಯಲ್ಲಿ ಹಾಗೆ ಉಂಟಾ? ಇಲ್ಲ. ನಾವು ಒಂದು ಕೃಷಿಯನ್ನು ಮಾಡಿದ ನಂತರ ನಿರಂತರವಾಗಿ ಅದೇ ಕೃಷಿಯನ್ನು ಮೂವತ್ತ್ ನಲವತ್ತು ವರ್ಷದವರೆಗೆ ನಾವು ಕಾಯ್ತಾ ಬರ್ಬೇಕಾಗ್ತದೆ. ಅದಕ್ಕೆ ಸರಿಯಾಗಿ ಈಗ ಏನಾಗಿದೆ, ಎಲ್ಲ ಕಡೆಯೂ ಎಲ್ಲಾ ಕೃಷಿಯನ್ನು ಕಡ್ದು, ರಬ್ಬರನ್ನು ಕಡ್ದು, ಗೇರುವನ್ನು ಕಡ್ದು ನಾವು ಅಡಿಕೆಯನ್ನೇ ಮಾಡ್ತಾ ಇರುವಾಗ ಸಂಬಂಧಪಟ್ಟ ರೋಗಗಳು ಕೂಡ ಅದೇ ವೇಗದಲ್ಲಿ ಬರ್ತಾ ಇರ್ತದೆ. ನಮ್ಗೆ ಕಂಟ್ರೋಲ್ ಮಾಡ್ಲಿಕ್ಕೆ ಆಗುದಿಲ್ಲ. ಒಬ್ಬೊಬ್ಬರಿಗೆ ಐದು ಸಾವಿರ ಹತ್ತು ಸಾವಿರ ಅಡಿಕೆ ಗಿಡಗಳು, ಹೇಗೆ ಅವನು ಅದನ್ನು ನಿರ್ವಹಣೆ ಮಾಡ್ತಾನೆ? ಸಾಧ್ಯನೇ ಇಲ್ಲ. ಅಡಿಕೆ ಕೃಷಿಯನ್ನು ನೈಸರ್ಗಿಕವಾಗಿ ಹೇಗೆ ಮಾಡಬೇಕಂತ ಮಾಹಿತಿ ಇಲ್ಲ. ಮತ್ತೆ ಹೇಗೆ ಅವನು ವ್ಯವಸ್ಥಿತವಾಗಿ ಒಂದು ಅಡಿಕೆ ಕೃಷಿಯಲ್ಲಿ ಸಕ್ಸಸ್ ಕಾಣ್ತಾನೆ? ದೂರ್ತಾನೆ ಮತ್ತೆ ಮಳೆಗಾಲಕ್ಕೆ, ಮಳೆ ಹೆಚ್ಚು ಬಂತು ಅಂತ. ನೀರು ಬೇಕೇ ಬೇಕಲ್ಲ ಅಡಿಕೆ ಕೃಷಿಗೆ, ನಮಗೆ ನೀರು ಬೇಕೇ ಬೇಕು. ಅಂತರ್ಜಲ ಎಲ್ಲ ಬರಿದಾಗಿದೆ, ಬಾವಿಗಳೆಲ್ಲ ನಿರ್ನಾಮ ಆಗಿದೆ. ಇನ್ನು ಮಳೆಯೂ ಬರದಿದ್ದರೆ, ಇವನು ಮಳೆಗೆ ದೂರಿದ್ರೆ, ಕೃಷಿಯನ್ನು ನಾವು ಪರಿಸರಕ್ಕೆ ನಾವು ಅರಿತುಕೊಂಡು ಮಾಡಿದರೆ ಯಾವುದೇ ಸಮಸ್ಯೆ ಬರುವುದಿಲ್ಲ ಸ್ನೇಹಿತರೆ. ನನಗೆ ಈ ಸಲ ಯಾವುದೇ ಇಳುವರಿ ಕಡಿಮೆ ಆಗಿಲ್ಲ. ಯಾಕೆ ಕಡಿಮೆ ಆಗಿಲ್ಲ? ನಾನು ಯಾವುದೇ ವಿಷವನ್ನು ಉಪಯೋಗಿಸುವುದಿಲ್ಲ, ಯಾವುದೇ ಕೆಮಿಕಲ್ ಯುಕ್ತ ಗೊಬ್ಬರವನ್ನು ಹಾಕುವುದಿಲ್ಲ. ನೈಸರ್ಗಿಕವಾಗಿ ಎರೆಹುಳಗಳನ್ನು ಅಭಿವೃದ್ಧಿಪಡಿಸಿ ಅದಕ್ಕೆ ಸಹಜವಾಗಿರುವಂಥ ಮಣ್ಣಿನಲ್ಲಿರುವ ಪೋಷಕಾಂಶಗಳನ್ನು ಹೆಚ್ಚಿಸಿ ನಾನು ಕೃಷಿ ಮಾಡ್ತಾ ಇದ್ದೇನೆ. ಹಾಗೆ ನನಗೆ ಯಾವುದೇ ಸಮಸ್ಯೆ ಬಂದಿಲ್ಲ. ಹೆಚ್ಚಿನ ಕೃಷಿಕರು ಎಲ್ಲಿ ಸತ್ತಿದ್ದು ಗೊತ್ತಾ ನಿಮಗೆ? ಎಲ್ಲರೂ ಸಾಲದಲ್ಲಿ ಮುಳುಗಿದ್ದಾರೆ, ದೊಡ್ಡ ದೊಡ್ಡ ಮನೆ ಕಟ್ಟಿದ್ದಾರೆ, ದೊಡ್ಡ ದೊಡ್ಡ ಕಾರ್ ತಗೊಂಡಿದ್ದಾರೆ. ಇಲ್ಲಿ ಎಲ್ಲ ಲೆಕ್ಕಾಚಾರ ಉಲ್ಟಾ ಪಲ್ಟಾಗಿದೆ. ಕಂತು ಕಟ್ಟಲಿಕ್ಕೆ ಹಣ ಇಲ್ಲ, ಸಾಲವನ್ನು ತಲೆಯಿಂದ ಮೇಲೆ ಮಾಡಿದ್ದಾರೆ. ಹಳೆ ಅಡಿಕೆ ಯಾರ ಬಳಿಯೂ ಇಲ್ಲ. ಎಲ್ಲರೂ ಹೊಸ ಅಡಿಕೆಯನ್ನೇ ಮಾರಿ ಈಗ ಮೂರು ಮುಕ್ಕಾಲಿಗೆ ಮಾರಿ ತಲೆ ಮೇಲೆ ಕೈ ಹೊತ್ತು ಕೂತಿದ್ದಾರೆ. ಹೀಗಾದಾಗ ನಾವು ಎಡವಟ್ಟಾಗುದು, ನಮಗೆ ತಲೆ ಬಿಸಿ ಆಗುದು, ನಮ್ಮ ಆರೋಗ್ಯ ಹಾಳಾಗುದು, ಶುಗರ್ ಬರುವುದು, ಬಿ ಪಿ ಬರುವುದು ಎಲ್ಲವೂ ಹೀಗೇನೆ. ಇಲ್ಲ ಇದ್ರೆ ಯಾರ ಬಯಲಿಗೆ ನೋಡಿದ್ರು ಇದೇ ಮಾತು, ಅಡಿಕೆ ಇಳುವರಿ ಇಲ್ಲ, ಅಡಿಕೆ ಇಳುವರಿ ಇಲ್ಲ. ಯಾರಿಗೆ ಸಾಲ ಇಲ್ಲ ಅವ್ರು ಯಾರು ಬೊಬ್ಬೆ ಹೊಡಿತಾ ಇಲ್ಲ. ಮತ್ತೆ ಇದಕ್ಕೆ ಪರಿಹಾರ ಇದೆ ಸ್ನೇಹಿತರೆ, ನೀವೇನು ಟೆನ್ಷನ್ ಮಾಡೋದು ಬೇಡ. ನೀವು ಅಡಿಕೆ ತೋಟದ ಒಳಗಡೆ ಎಡೆ ಕೃಷಿ ಮಾಡಿ ನೋಡಿ. ಇಲ್ಲಿ ಒಂದು ಬಾಳೆ ಗಿಡ ನೋಡಿ, ಎಷ್ಟು ಚೆನ್ನಾಗಿ ಗೊನೆ ಹಾಕಿದೆ ಅಂತ ನೋಡಿ. ಕಡಿಮೆ ಅಂತ ಹೇಳಿದ್ರು ಇದನ್ನು ಮಾರಾಟ ಮಾಡಿದರೆ ಐನೂರು ರೂಪಾಯಿ ಅಂತೂ ಪಕ್ಕ. ನೋಡಿ, ನಾಲ್ಕು ಅಡಿಕೆ ಗಿಡದ ಮಧ್ಯೆ ನಾನು ನೆಟ್ಟಿದ್ದೇನೆ. ಇದರಿಂದ ನನಗೆ ಎರಡು ಲಾಭ. ಒಂದು, ಮಣ್ಣಿಗೆ ಪೊಟ್ಯಾಶ್ ಸಿಗ್ತದೆ. ಇನ್ನೊಂದು, ಅದರ ಒಣಗಿದ ತರೆಗಲೆ ಅದರ ಕಸ ಎಲ್ಲ ಎರೆಹುಳಗಳಿಗೆ ಆಹಾರ ಆಗ್ತದೆ, ಜೀವಿಗಳಿಗೆ ಆಹಾರ ಆಗ್ತದೆ. ಅದು ಹಿಕ್ಕೆ ಹಾಕಿದಾಗ ಒಳ್ಳೆಯ ಗೊಬ್ಬರ ಆಗ್ತದೆ. ನಾವು ಇದನ್ನು ಮಾರಿದರೆ ನಮಗೆ ಇಡೀ ವಾರದ ಖರ್ಚು ಒಂದು ಗೊನೆಯಿಂದ ಬರ್ತದೆ. ಐನೂರು ರೂಪಾಯಿ ಅಂತ ಹೇಳಿದರೆ ಒಂದು ನಾಲ್ಕು ಐದು ಜನರ ಮ ಫ್ಯಾಮಿಲಿಗೆ ಮನೆಯ ಸಾಮಾನನ್ನೆಲ್ಲ ಖರೀದಿ ಮಾಡಬಹುದು. ನೋಡಿ, ಈಗ ಫೆಬ್ರವರಿ, ಈ ಅಡಿಕೆ ಗಿಡವನ್ನು ನೋಡಿ, ನನ್ನರಲ್ಲಿ ಎಷ್ಟು ಇಳುವರಿ ಇನ್ನೂ ಇದೆ ಅಂತ ನೋಡಿ, ಕಾಣ್ತದೆ ನಿಮಗೆ ಅಲ್ಲಿ ಇನ್ನೂ ಇಳುವರಿ ಇದೆ. ಫೆಬ್ರವರಿಯ ಕೊನೆಯ ಹಂತಕ್ಕೆ ಬಂದರೂ ಇನ್ನೂ ಇಳುವರಿ ಇದೆ. ಯಾಕೆ ಆಯಿತು? ಅದೇ ಬಾಳೆ, ಅದರ ಬುಡದಲ್ಲಿ ಬಾಳೆ ಗಿಡನೂ ಇದೆ, ಒಳ್ಳೆಯ ಪೊಟ್ಯಾಷಿಯಂ ಒದಗಿಸಿಕೊಡ್ತದೆ. ನೋಡಿ, ಇದರಲ್ಲಿ ಅಡಿಕೆ ನೋಡಿ, ಇಲ್ಲಿ ಬಾಳೆ ಗಿಡ ಇದೆ, ಇದೆ ನೋಡಿ. ವಾರಕ್ಕೆ ಒಂದು ಬಾಳೆ ಗಿಡ ನೆಟ್ಟರೆ ನಮಗೆ ವಾರಕ್ಕೆ ಒಂದು ಗೊನೆ ಕಡಿಬೋದಾ? ನೋಡಿ, ಇಲ್ಲಿ ಕದಳಿ ಬಾಳೆಹಣ್ಣಿನ ಗಿಡ ಇದೆ ನೋಡಿ, ಎಷ್ಟು ದೊಡ್ಡ ಗೊನೆ ಹಾಕಿದೆ ಅಂತ ನೋಡಿ. ಕಡಿಮೆ ಅಂತ ಹೇಳಿದ್ರು ಒಂದು ಐನೂರು ರೂಪಾಯಿ ಸಿಗ್ತದೆ. ನೋಡಿ ಸ್ನೇಹಿತರೆ, ನೇಂದ್ರ ಬಾಳೆಹಣ್ಣಿನ ಗಿಡ ನೋಡಿ, ಎಷ್ಟು ದೊಡ್ಡ ಗೊನೆ ಹಾಕಿದೆ ಅಂತ ನೋಡಿ. ಇದಕ್ಕೆ ಖರ್ಚೆಷ್ಟು? ಕೇವಲ ನಮ್ಮಲ್ಲಿ ಕಂದು ಇಲ್ಲದಿದ್ದರೆ ಇಪ್ಪತ್ತು ರೂಪಾಯಿಗೆ ಒಂದು ನೇಂದ್ರ ಕಂದು ಸಿಗ್ತದೆ. ಕೇವಲ ಒಂದು ಸಣ್ಣ ಗುಂಡಿ ಮಾಡಿ ನೆಟ್ಟಂತಹ ಗಿಡ ನೋಡಿ.
ಯಾವುದೇ ಖರ್ಚು ವೆಚ್ಚ ಇಲ್ಲ, ಗೊಬ್ಬರ ಇಲ್ಲ. ನೋಡಿ, ನಿಮಗೆ ಮಳೆಗಾಲಿಗೆ ಏನಾದರೂ ಬೀಳ್ತದೆ ಅಂತ ಹೇಳಿದರೆ ನೋಡಿ, ಅಡಿಕೆ ಗಿಡದ ಎರಡು ಮೂರು ಬದಿಗೆ ಹೀಗೆ ಒಂದು ರಿಂಗ್ ಮಾಡಿ ಹಗ್ಗದಿಂದ ಸಪೋರ್ಟ್ ಕೊಟ್ಟು ಬಿಟ್ಟರೆ ಆಯಿತು. ನೋಡಿ, ಹೀಗೆ ಯಾವುದೇ ಕಾರಣಕ್ಕೂ ಗಾಳಿಗೂ ಅದು ಮಗುಚಿ ಬೀಳುವುದಿಲ್ಲ. ಒಳ್ಳೆಯ ಹಣ್ಣು ಸಿಗ್ತದೆ. ಐವತ್ತು ರೂಪಾಯಿ ವರೆಗೆ ಹೋಗ್ತದೆ ಸ್ನೇಹಿತರೆ ಒಂದು ಕೆ ಜಿಗೆ. ಕಡಿಮೆ ಅಂತ ಹೇಳಿದರೆ ಒಂದು ಇಪ್ಪತ್ತು ಕೆ ಜಿ ಖಂಡಿತ ಇದೆ. ಒಂದು ಸಾವಿರ ರೂಪಾಯಿ ಕಣ್ಣು ಮುಚ್ಚಿ ಸಿಗ್ತದೆ. ನಮ್ಮ ಎಲ್ಲ ಖರ್ಚು ವೆಚ್ಚವೂ ಹೋಗ್ಬೋದಾ? ವಾರದ್ದು ಮನೆ ಖರ್ಚಿನ ಸಾಮಾನುಗಳೆಲ್ಲ ಖರ್ಚು ಹೋಗ್ಬೋದಾ? ನೋಡಿ, ಇಲ್ಲೊಂದು ನೇಂದ್ರಗೊನೆ ಹಣ್ಣಾಗಿದೆ ನೋಡಿ. ಹಕ್ಕಿಗಳು ಒಂದೆರಡು ಕಾಯನ್ನು ಹಣ್ಣಾದನ್ನು ತಿನ್ನದೆ ನಾನು ಕಡಿಯುವುದಿಲ್ಲ ಯಾವುದೇ ಕಾರಣಕ್ಕೂ. ಇದರಿಂದ ಎರಡು ಲಾಭ ಏನಂತ ಹೇಳಿದರೆ, ಹಕ್ಕಿಗಳಿಗೂ ಒಂದು ನಮ್ಮ ಒಂದು ಆಹಾರ ಕೊಟ್ಟಾಗೆ ಆಗ್ತದೆ. ಅಷ್ಟೇ ಅಲ್ಲದೆ ಇದು ಗರಿಷ್ಠ ಪ್ರಮಾಣದಲ್ಲಿ ಬೆಳೆದಿದೆ ಅಂತಲೂ ಲೆಕ್ಕ. ನಮಗೆ ಹಕ್ಕಿಗಳಿಗೆ ಒಂದು ಆಹಾರ ಕೊಟ್ಟ ಖುಷಿ, ಮತ್ತು ನಮಗೂ ಒಂದು ವಿಷಮುಕ್ತವಾದ ಆಹಾರವನ್ನು ತಿಂದ ಖುಷಿ. ನೋಡಿ, ಎಷ್ಟು ಉತ್ತಮ ಗುಣಮಟ್ಟದ ಕಾಯಿ ಅಂತ ನೋಡಿ. ಮುಕ್ಕಾಲು ಅಡಿಗಿಂತ ಜಾಸ್ತಿ ಇದೆ ಒಂದೊಂದು ಕಾಯಿ ನೋಡಿ, ಎಷ್ಟು ದಪ್ಪ ಇದೆ ಅಂತ ನೋಡಿ ಕಾಯಿಗಳು. ಕಡಿಮೆ ಅಂತ ಹೇಳಿದ್ರು ಇಪ್ಪತ್ತು ಕೆ ಜಿಗಿಂತ ಮೇಲೆ ಇದೆ. ಲೆಕ್ಕ ಹಾಕಿ ನೀವು, ಐವತ್ತು ರೂಪಾಯಿ ಹಾಗೆ ಹೋಗಲಿ, ಮೂವತ್ತು ರೂಪಾಯಿ ಹಾಗೆ ಲೆಕ್ಕ ಹಾಕಿ, ಆರುನೂರು ರೂಪಾಯಿ ಅಂತೂ ಗ್ಯಾರಂಟಿ ಒಂದು ಬಾಳೆಯಿಂದ. ಖರ್ಚೆಲ್ಲ ಹೋಗ್ತದ. ಅಷ್ಟೇ ಅಲ್ಲದೆ ಕೇವಲ ಬಾಳೆ ಅಂತಲ್ಲ, ಕೊಕ್ಕೋ ಹಾಕಿ, ಜಾಯಿಕಾಯಿ ಹಾಕಿ, ಏಲಕ್ಕಿ ಹಾಕಿ, ಕಾಫಿ ಹಾಕಿ ಎಲ್ಲನೂ ಮಾಡ್ಬೋದಲ್ಲ ಎಡೆ ಕೃಷಿ. ಆಗ ನಮಗೆ ಅಡಿಕೆಯಲ್ಲಿ ಇಳುವರಿ ಕಮ್ಮಿ ಆದರೆ ನಮಗೇನು, ನಮ್ಮ ಜೀವನದ ಖರ್ಚು ವೆಚ್ಚ ಹೋದರೆ ಸಾಕು ನಮಗೆ. ನೋಡಿ ಸ್ನೇಹಿತರೆ, ಜಾಯಿಕಾಯಿ ಎಷ್ಟೊಂದು ಒಳ್ಳೆಯ ಎಡೆ ಕೃಷಿ, ಎಷ್ಟು ರೇಟ್ ಇದೆ ಇದಕ್ಕೆ. ಒಂದು ಗಿಡದಿಂದ ಹೆಚ್ಚು ಕಡಿಮೆ ಎರಡು ಮೂರು ಸಾವಿರ ರೂಪಾಯಿ ಈ ಸಣ್ಣ ಗಿಡದಿಂದಲೇ ನಮಗೆ ಆದಾಯ ಇದೆ. ನೋಡಿ, ಇದರ ಪಕ್ಕದ ಅಡಿಕೆ ಗಿಡವನ್ನು ತೋರಿಸ್ತೇನೆ ನೋಡಿ ಹೇಗಿದೆ ಅಂತ ನೋಡಿ. ಹಿಂಗಾರ ಹೇಗಿದೆ ಆದರೆ ಇನ್ನು ಬರುವ ವರ್ಷಕ್ಕೆ. ಈಗಲೂ ಇದರಲ್ಲಿ ಅಡಿಕೆ ಇನ್ನೂ ಉಳಿದಿದೆ ನೋಡಿ. ಕಾಯಿ ಎಷ್ಟು ಬಂದಿದೆ ನೋಡಿ. ಇದು ನೈಸರ್ಗಿಕವಾಗಿ ಯಾವುದೇ ಕೆಮಿಕಲ್ ಹಾಕದೆ, ಯಾವುದೇ ಹಟ್ಟಿ ಗೊಬ್ಬರ ಇಲ್ಲದೆ, ಯಾವುದೇ ಜೀವಾಮೃತ ಇಲ್ಲದೆ, ಯಾವುದೇ ಐದು ಪೈಸೆಯ ಖರ್ಚು ಇಲ್ಲದೆ ನಾನು ನನಗೆ ಇಷ್ಟು ಇಳುವರಿ ಬರ್ತಾ ಇದೆ. ಯಾಕೆ ಬರ್ತಾ ಇದೆ ಅಂತ ಹೇಳಿದರೆ, ಮಣ್ಣಿನಲ್ಲಿ ಬೇಕಾದಷ್ಟು ಗೊಬ್ಬರದ ಅಂಶ ಇದೆ, ಜೀವಿಗಳು ಯಥೇಚ್ಛವಾಗಿದೆ, ಎ ಎರೆಹುಳಗಳ ಗೊಬ್ಬರ ಇಂಚು ಇಂಚು ಇದೆ ನನ್ನ ಜಾಗದಲ್ಲಿ. ಹೀಗಾದಾಗ ಮಾತ್ರ ಕೃಷಿ ಅಂತ ಹೇಳಿದರೆ ಒಂದು ಖುಷಿ ಇರ್ತದೆ, ಮತ್ತು ನಮಗೆ ಒತ್ತಡ ಮುಕ್ತ ಜೀವನ ಮಾಡಲಿಕ್ಕೆ ಆಗ್ತದೆ. ಮಳೆಗಾಲದಲ್ಲಿ ಅತಿ ಹೆಚ್ಚು ಮಳೆ ಬರಬೇಕು, ನೀರೆಲ್ಲ ತುಂಬಿ ತುಳುಕಾಡಬೇಕು. ಹಾಗಾದರೆ ಮಾತ್ರ ನಮಗೆ ಬೇಸಿಗೆಗಾಲದಲ್ಲಿ ಬೇಕಾದಷ್ಟು ಕುಡಿಯಲಿಕ್ಕೂ ನೀರು, ಶುದ್ಧ ನೀರು ಕುಡಿಬಹುದು, ನಮ್ಮ ಅಡಿಕೆ ತೋಟಗಳಿಗೂ ಬೇಕಾದಷ್ಟು ನೀರು ಹಾಕಬಹುದು, ಪ್ರಾಣಿ ಪಕ್ಷಿಗಳಿಗೂ ನೀರು ಕುಡಿಲಿಕ್ಕೆ ಸಿಗಬೇಕು, ಎಲ್ಲವೂ ಆಗಬೇಕು. ಇದು ಮಳೆ ಅಂತ ಹೇಳಿದ್ರೇನೆ ಹೆದರಿಸಿಬಿಟ್ಟಾಗ ಮಳೆಗಾಲದಲ್ಲಿ ಮಳೆ ಹೆಚ್ಚು ಬಂದು ನಮ್ಮ ಅಡಿಕೆ ಇಳುವರಿ ಹೋಯಿತು ಅಂತ ಏನಿಲ್ಲ ಸ್ನೇಹಿತರೆ. ಮಳೆ ಬರುವುದು ಬೇಕಾದಷ್ಟು ಬರಲಿ, ನಾವು ಮಾಡುವ ಕೆಲಸವನ್ನು ನಾವು ಕರೆಕ್ಟಾಗಿ ಮಾಡಿದರೆ, ನಾವು ಸಾಲವನ್ನು ಮಾಡದೆ ನೆಮ್ಮದಿಯಿಂದ ನಮಗೆ ಎಷ್ಟು ಸಾಧ್ಯವೋ ಅಷ್ಟೇ ಇದರಲ್ಲಿ ಇದ್ದರೆ, ಹಾಸಿಗಿದ್ದಷ್ಟೇ ಕಾಲು ಚಾಚಿ ಮಲಗಿದ್ರೆ, ಯಾವುದೇ ಸಮಸ್ಯೆ ಇಲ್ಲ. ಅಡಿಕೆಯಲ್ಲಿ ಇಳುವರಿಯೂ ಬರ್ತದೆ, ನಮಗೆ ಯಾವುದೇ ರೋಗ ರುಜಿನಗಳು ಇರುವುದಿಲ್ಲ. ನೈಸರ್ಗಿಕವಾಗಿ ಕೃಷಿ ಮಾಡಿದರೆ, ವಿಷಕಾರಿ ಮದ್ದು ಹೊಡೆಯದಿದ್ದರೆ. ಈ ಹಿಂಗಾರದ ಗಾತ್ರ ಎಷ್ಟಿರ್ಬೋದು ಅಂತ ನೋಡಿದರೆ ನಿಮಗೆ ಅದರ ಇದರ ಹೊಂಬಾಳೆ ಬಿದ್ದಿದೆ ನೋಡಿ, ಇದರದ್ದು ನೋಡಿ ಎಷ್ಟು ಉದ್ದ ಇದೆ ಅಂತ ಹೇಳಿದರೆ ನಿಮಗೆ ಅಂದಾಜಾಗಬಹುದು ಎಷ್ಟು ದೊಡ್ಡ ಹಿಂಗಾರ ಬಿಟ್ಟಿದೆ ಅದು ಅಂತ ನೋಡಿ. ಹೆಚ್ಚು ಕಡಿಮೆ ಮೂರು ಫೀಟ್ ಅಂದಾಜಿದೆ. ಇದರಿಂದ ನೀವು ಅಂದ್ಕೊಳ್ಬೋದು ಇದರಲ್ಲಿ ಎಷ್ಟು ದೊಡ್ಡ ಹಿಂಗಾರ ಆಚೆ ಕಡೆಯಿಂದ ಬಂದಿದೆ ಅಂತ. ಬೇಕಾದಷ್ಟು ಕಸಗಡ್ಡಿಗಳನ್ನೆಲ್ಲ ಸೇರಿಸಿ ಗಿಡಗಳನ್ನು ಮತ್ತೆ ಹೀಗೆ ಬೇರೆ ಬೇರೆ ಗಿಡ ನೋಡಿ ತ್ಯಾಜ್ಯ ಹಾಕಿದ್ದೇನೆ. ಅಡಿಕೆ ಹಾಳೆ ಸಿಪ್ಪೆ, ಅಡಿಕೆ ಸೋಗಿಂದ ಹಾಳೆ ತಟ್ಟೆ ಮಾಡ್ತೇವೆ, ಅದು ಇನ್ಕಮ್ಮೇ ನಮಗೆ. ನೂರು ಅಡಿಕೆ ಹಾಳೆಯಿಂದ ನಮಗೆ ಒಂದು ಸಾವಿರ ರೂಪಾಯಿ ದಿನಕ್ಕೆ ಮಾಡಲಿಕ್ಕೆ ಆಗ್ತದೆ ಹಣ. ಅದರ ಸಿಪ್ಪೆಯನ್ನು ಹೀಗೆ ಹಾಕಿದರೆ ನೋಡಿ ಎಷ್ಟು ಎರೆಹುಳಗಳು ಇದರ ಅಡಿಯಲ್ಲಿ ಇರ್ತದೆ ಅಂತ ಹೇಳಿದರೆ, ಕೆಲವು ಎರೆಹುಳಗಳು ಹಾವಿನಾಗಿರ್ತದೆ, ಅಷ್ಟು ದೊಡ್ಡದು ಅಂತ ಹೇಳಿದರೆ ಅಷ್ಟು ಪೋಷಕಾಂಶವನ್ನು ಅದು ಭೂಮಿಗೆ ಕೂಡ ಒದಗಿಸಿಕೊಡ್ತದೆ. ಸಣಕಲು ಎರೆಹುಳ ಅಲ್ಲ ನಮ್ಮ ಮಣ್ಣಿನಲ್ಲಿ ಇರುವಂಥದ್ದು, ಅಷ್ಟು ಬಲಿಷ್ಠವಾಗಿರ್ತದೆ. ಯಾಕಂತ ಹೇಳಿದರೆ ಈ ಇಂತಹ ಗಿಡಗಳ ಎಲೆಗಳು ಹಣ್ಣಾದಾಗ ಅದು ಅದಕ್ಕೆ ಆಹಾರ, ಇಂತಹ ಗಿಡಗಳ ಎಲೆಗಳು ಬಿದ್ದಾಗ ಅದು ಆಹಾರ. ಅಷ್ಟೇ ಅಲ್ಲದೆ ಅಡಿಕೆಯ ಸೋಗೆಗಳು ಅದರ ಆಹಾರ. ವೆರೈಟಿ ವೆರೈಟಿ ಫುಡ್ಡನ್ನು ತಿಂದಾಗ ಆ ಎರೆಹುಳಗಳು ಕೂಡ ಅಷ್ಟೇ ಆರೋಗ್ಯವಾಗಿ ಬರ್ತದೆ, ನಮ್ಮ ಇಳುವರಿ ಕೂಡ ಅತ್ಯಂತ ಹೆಚ್ಚಾಗ್ತದೆ. ಸ್ನೇಹಿತರೆ, ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವರಿಗೆ ಶೇರ್ ಮಾಡಿ. ವಿಡಿಯೋ ಖುಷಿಯಾಗಿದ್ದರೆ ಒಂದು ಲೈಕ್ ಕೊಡಿ, ಅಷ್ಟೇ ಸಾಕು. ಧನ್ಯವಾದಗಳು.